Hello everyone, welcome back to Veggie Days cooking channel. ಇವತ್ತು ನಾನು ನಿಮಗೆ ಇಲ್ಲಿ ಹಲಸಿನ ಹಣ್ಣಿನ ಬೀಜದ ಒಡಪೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಲಸಿನ ಹಣ್ಣು ತಿಂದು ನಾವು ಬೀಜನ ಬಿಸಾಕ್ತೀವಿ ಅಲ್ವಾ, ಅದನ್ನು ಕೂಡ ನಾವು ಶೇಖರಣೆ ಮಾಡಿಟ್ಕೊಂಡ್ರೆ, ಚೆನ್ನಾಗಿ ಇಟ್ಕೊಂಡ್ರೆ ಅದರಲ್ಲಿ ಕೂಡ ರೆಸಿಪಿಗಳನ್ನು ಮಾಡ್ಬೋದು. ಹಲಸಿನ ಹಣ್ಣಿನ ಬೀಜ ಅಥವಾ ಹಲಸಿನಕಾಯಿ ಬೀಜ ಎಲ್ಲದರಲ್ಲೂ ಬರುತ್ತೆ. ಅದರಲ್ಲಿ ಒಡಪೆ, ಆಮೇಲೆ ಮುದ್ದೆ ಅಂತ ಕೂಡ ಹಬ್ಬದಲ್ಲಿ ಮಾಡ್ತಾರೆ. ನಾಗರ ಪಂಚಮಿಲಿ ಅದೇ ಶ್ರೇಷ್ಠ ದೇವರಿಗೆ, ಆದರೂ ಕೂಡ ಮಾಡ್ತಾರೆ. ನಾನು ಇದನ್ನು ಹೇಗೆ ಮಾಡೋದು, ಒಡಪೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ಈಗ ಇದು ನಾನು ಹಲಸಿನ ಬೀಜ ತೊಗೊಂಡಿದ್ದೀನಿ. ಇದು ಬಿಡಿಸಿ ತುಂಬ ದಿವಸ ಆಗೋಗಿತ್ತು. ಬಿಡಿಸಿ ಇಟ್ಕೊಂಡ್ರೆ ಅದು ಒಣಗುತ್ತೆ, ಒಣಗಿ ಸಿಪ್ಪೆಗಳೆಲ್ಲ ಬಿಡುತ್ತೆ, ಈ ಥರ ಸಿಪ್ಪೆಗಳು ಬಿಡುತ್ತೆ. ನಾವೀಗ ಇದನ್ನು ಒಂದು ಸಲ ಕಲ್ಲುಗುಂಡಲ್ಲಿ ಜಜ್ಜಿಕೊಂಡು ಈ ಮೇಲ್ಗಡೆ ಬಿಳೆ ಸಿಪ್ಪೆ ಇರುತ್ತಲ್ಲ, ಅದನ್ನು ತೆಕ್ಕೊಳ್ಬೇಕು. ಅದನ್ನು ತೆಗೆದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಈ ಥರ ಕಲ್ಗುಂಡಲ್ಲಿ ಜಜ್ಕೊಳ್ಬೇಕು. ಜಜ್ಕೊಂಡ್ರೆ ಇದು ಸಿಪ್ಪೆ ಈ ಥರ ಬಿಡುತ್ತೆ. ಬಿಡಿಸ್ಕೊಂಡು ನಾವು ಕುಕ್ಕರಲ್ಲಿ ಒಂದು ಸಲ ಬೇಯಿಸ್ಕೊಳ್ಬೇಕು. ನಿಮಗೇನೊಂದು 3-4 ವಿಸಿಲಿಗೆಲ್ಲ ಬೇಯಲ್ಲ ಇದು, ಒಂದು 8ರಿಂದ 10 ವಿಸಿಲ್ ಬೇಕು ಇದಕ್ಕೆ. ಅದನ್ನು ಬೆಂದಾದಮೇಲೆ ಈ ಥರ ಕೆಂಪು ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನೀವು ತೆಕ್ಕೊಳ್ಬೇಕು. ಆಗ ವೈಟ್ ಕಲರು ಒಳಗಡೆ ಇದು ಸಿಗುತ್ತೆ. ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ನಾನು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಈ ಥರ ಆಗಿದೆ ಅಲ್ವಾ ಸಿಪ್ಪೆ ಬಿಡಿಸಿರೋದು. ಇದನ್ನು ಈಗ ನೀರು ಹಾಕಿ ನಾನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತೀನಿ. ಆಲೂಗಡ್ಡೆ ಎಲ್ಲ ಬೇಯಿಸ್ತೀವಲ್ವ, ಸೇಮ್ ಹಾಗೆ ಆಗುತ್ತೆ. ಈಗ ನಾನು ಇದಕ್ಕೆ ಫುಲ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಳನ್ನು ಮುಚ್ತಾ ಇದ್ದೀನಿ. ಒಂದು 8ರಿಂದ 10 ವಿಸಿಲ್ ಹಾಕ್ಕೊಳ್ಬೇಕು. ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಅಕ್ಕಿ ಹಿಟ್ಟಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸು ಎಲ್ಲ ತೊಗೊಳ್ಬೇಕು. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಆಮೇಲೆ ಕರಿಬೇವು ತೊಗೊಂಡಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ತೊಗೊಂಡ್ರೂ ಕೂಡ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಯಿಲ್ ಬೇಕು ಒಂದು ಸ್ವಲ್ಪ. ಆಮೇಲೆ ಖಾರಕ್ಕೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ತೊಗೊಂಡ್ರೂ ಆಗುತ್ತೆ. ಇಲ್ಲಾಂದರೆ ನಾನಿಲ್ಲಿ ಒಣ ಗಾಂಧಾರಿ ಮೆಣಸಿನ ಪೌಡರ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ತೊಗೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಳ್ಳಿ, ಶುಂಠಿ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ, ಕರಿಬೇವು ಹಾಕ್ಕೊಳ್ಳಿ, ಎಲ್ಲದನ್ನೂ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಆಮೇಲೆ ಹಲಸಿನ ಬೀಜನ ಬೀಸಿ ಇದಕ್ಕೆ ಹಾಕಿ ಕಲಿಸ್ಕೊಂಡ್ರೆ ಆಯಿತು. ಈಗ ಖಾರಕ್ಕೆ ಸೂಜಿ ಮೆಣಸಿನ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು, ಅಥವಾ ಹಸಿ ಸೂಜಿ ಮೆಣಸಿನ್ಕಾಯಿ ಬರುತ್ತೆ, ಅದರ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ, ಇದು ನಾನು ಕುಕ್ಕರಲ್ಲಿ ಬೇಯಿಸಿದ್ದು ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ ಯಾವ ಥರ ಬೆಂದಿದೆ ಅಂತ? ನೋಡಿ, ಈ ಥರ ಬೇಯುತ್ತೆ, ತುಂಬ ಚೆನ್ನಾಗಿ ಬೇಯುತ್ತೆ. ಇದನ್ನು ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ತೀನಿ.
ನೋಡಿ, ಈಗ ಪೇಸ್ಟ್ ರೆಡಿಯಾಗಿದೆ. ನೋಡಿ, ಈ ಥರ ಪೇಸ್ಟ್ ರೆಡಿಯಾಗಿದೆ. ಈ ಪೇಸ್ಟನ್ನು ಅಕ್ಕಿ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀವು ಇದನ್ನು ಒಂದು ಸಲ ಕಲಸಿ ನೋಡ್ಕೊಳ್ಳಿ. ನೀರು ಬೇಕು ಅಂತಂದರೆ ಬಿಸಿ ನೀರು ಹಾಕ್ಕೊಳ್ಳಿ, ತಣ್ಣೀರು ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ನೀರು ಬೇಕಾಗಲ್ಲ, ಬರೀ ಈ ಪೇಸ್ಟಲ್ಲೇ ಕಲಿಸ್ಬೇಕು. ಹಲಸಿನ ಬೀಜ ನಾವು ರುಬ್ಕೊಂಡಿರ್ತೀವಲ್ವ, ಅದ್ರ ಪೇಸ್ಟಲ್ಲೇ ಕಲಿಸ್ಕೊಳ್ಬೇಕು, ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಆಮೇಲೆ, ಅಂದರೆ ಪೇಸ್ಟ್ ಸ್ವಲ್ಪ ಕಡಿಮೆ ಆಗೋಯ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಬೇಕಾಗಲ್ಲ, ಆದರೆ ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಆದರೆ ಅದು ಪೇಸ್ಟಲ್ಲೇ ಕಲಿಸ್ಬೇಕು, ತುಂಬ ಟೇಸ್ಟ್ ಆಗುತ್ತೆ. ನೀರು ಹಾಕಿದ್ರೆ ಮತ್ತೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ನೀವು ನೋಡಿಕೊಂಡು ಯಾವ ಥರ ಬೇಕು ನಿಮಗೆ ಅಂತ ಆ ಥರ ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ಅಂದರೆ ಲಟ್ಟಿಸೋ ಥರ ಬೇಕಿದ್ದರೆ ಲಟ್ಸೋ ಥರ ಕಲಿಸ್ಕೊಳ್ಳಿ, ಇಲ್ಲ ಅಂದರೆ ಕೆಲವರು ಹಚ್ತಾರೆ. ನಾನು ಹಚ್ಚೋದನ್ನೇ ತೋರಿಸಿದ್ದೀನಿ, ತಟ್ಟಿ ಮಾಡೋದನ್ನು ತೋರಿಸಿದ್ದೀನಿ. ತಟ್ಟಿ ಮಾಡಬೇಕು ಅಂತಂದರೆ ನೀವು ಆ ಥರನೇ ಕಲಿಸ್ಕೊಳ್ಳಿ, ಅಂದರೆ ಆದರೂ ಮೆತ್ತಗೆ ಕಲಿಸ್ಕೊಳ್ಬೇಕು. ಲಟ್ಟಣಿಗೆಲಿ ಲಟ್ಸೋದಾದರೆ ಗಟ್ಟಿ ಕಲಿಸ್ಕೊಳ್ಬೇಕು. ನಿಮ್ಮ ಇಷ್ಟ, ನೀವು ಯಾವ ಥರ ಬೇಕಾದರೂ ಕಲಿಸ್ಕೊಳ್ಬೋದು. ನಾನು ಇಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಫುಲ್ ಎಣ್ಣೆ ಹಚ್ಕೊಳ್ಬೇಕು. ನೀವು ಹಿಟ್ಟು ಗಟ್ಟಿ ಇದ್ದರೆ ಲಟ್ಟಿಸ್ಕೊಳ್ಳಿ, ಮೆತ್ತಗೆ ಮಾಡಿಕೊಂಡ್ರೆ ಹಚ್ಕೊಳ್ಬೋದು, ಕೈಯಲ್ಲೇ ತಟ್ಟಿ ತಟ್ಟಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ, ಉಂಡೆ ಮಾಡ್ಕೊಳ್ಬೇಕು. ಮೊದಲಿಗೆ ಈ ಥರ ಉಂಡೆ ಮಾಡಿಕೊಂಡು ತೆಳ್ಳಗೆ ಹಚ್ಚಬೇಕು, ತುಂಬ ಚೆನ್ನಾಗಾಗತ್ತೆ. ಮತ್ತು ಗರ್ಗರಿ ಕೂಡ ಆಗತ್ತೆ. ನೋಡಿ, ಈ ಥರ ಹಚ್ಕೊಳ್ಬೇಕು. ಒಂಚೂರು ಎಣ್ಣೆ ಅಥವಾ ನೀರು ಏನಾದ್ರು ಮುಟ್ಕೊಳ್ಬೇಕು, ಹಾಗೆ ಹಚ್ಚಲಿಕ್ಕಾಗಲ್ಲ. ಒಂಚೂರು ನೀರಾರು ಮುಟ್ಕೊಳ್ಳಿ, ಇಲ್ಲ ಅಂದರೆ ಎಣ್ಣೆಯಾರು ಮುಟ್ಕೊಳ್ಳಿ, ಯಾವುದಾದ್ರೂ ಆಗುತ್ತೆ, ನಡೆಯುತ್ತೆ, ತೊಂದರೆ ಇಲ್ಲ. ನೋಡಿ, ಈ ಥರ ತಟ್ಕೊಳ್ಬೇಕು. ತೆಳ್ಳಗೆ ತಟ್ಕೊಂಡು ಅದಕ್ಕೆ 3 ಕಣ್ಣು ಮಾಡ್ಕೊಳ್ಬೇಕು. ಅದು ಎಣ್ಣೆ ಹಾಕಿ ಬೇಯಿಸಲಿಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ. ಎಣ್ಣೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಕುಡ್ಕೊಳ್ಳುತ್ತೆ ಅದು. ಹಾಗಾಗಿ 3 ಕಣ್ಣನ್ನು ಮಾಡ್ಕೊಳ್ಬೇಕು ಮಧ್ಯದಲ್ಲಿ. ನೋಡಿ, ಈ ಥರ ನಾನು ತೆಳ್ಳಗೆ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ 3 ಕಣ್ಣುಗಳನ್ನು ಮಾಡ್ಕೊಳ್ಬೇಕು. ಕಣ್ಣು ಮಾಡಿಕೊಂಡು ಈಗ ಇದನ್ನು ಹಾಗೆ ಕಾವಲಿ ಮೇಲೆ ಹಾಕ್ಕೊಳ್ತೀನಿ. ಇದು ಹೋಳಿಗೆ ಪೇಪರ್ ಅಂತ ಮಾರ್ಕೆಟಲ್ಲಿ ಸಿಗತ್ತೆ ನಿಮಗೆ. ಆ ಪ್ಲ್ಯಾಸ್ಟಿಕಲ್ಲಾದರೆ ಡೈರೆಕ್ಟು ಕಾವಲಿ ಮೇಲೆ ಹಾಕ್ಲಿಕ್ಕಾಗಲ್ಲ, ಕೆಲವರಿಗೆ ಕೈಯಲ್ಲೂ ತೆಗೆದು ಹಾಕ್ಲಿಕ್ಕೆ ಬರಲ್ಲ ಅಲ್ವಾ. ಹಾಗಾಗಿ ಈ ಥರ ಪೇಪರ್ ತಂದಿಟ್ಕೊಂಡ್ರೆ ನೀವು ಡೈರೆಕ್ಟ್ ಇದನ್ನೇ ಕಾವಲಿ ಮೇಲೆ ಹಾಕ್ಕೊಳ್ಬೋದು, ಏನೂ ಆಗಲ್ಲ. ನೋಡಿ, ಈ ಥರ ಕಾವಲಿ ಮೇಲೆ ಹಾಕ್ಕೊಂಡು ತೆಗಿತಾ ಇದ್ದೀನಿ ಪೇಪರ್ನ. ಅದು ತನ್ನಿಂದ ತಾನಾಗಿ ಬಿಡುತ್ತೆ, ಕಾವಲಿ ಮೇಲೆ ಹಾಕಿದ ತಕ್ಷಣ ಬಿಟ್ಬಿಡುತ್ತೆ ಅದು. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಈ ಥರ ಎಣ್ಣೆ ಚೆನ್ನಾಗಿ ಹಾಕ್ಕೊಳ್ಬೇಕು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗಲ್ಲ, ತುಂಬ ಬೇಕು ಎಣ್ಣೆ. ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಅದು ಎಣ್ಣೆಲೇ ಬೇಯಬೇಕು. ಈ ಥರ ಆದಮೇಲೆ ಈಗ ಮಗಚ್ ಹಾಕ್ಕೊಳ್ಳಿ. ಈ ಥರ ಮಗ್ಚ್ ಹಾಕ್ಕೊಂಡು ತಿರ್ಗಾ ಮತ್ತೆ ಇನ್ನೂ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಆಗತ್ತೆ. ಬ್ರೌನ್ ಆಗಬೇಕು, ಸ್ವಲ್ಪ ಕೆಂಪು ಬಣ್ಣ ಬರಬೇಕು ಎರಡು ಮಕ್ಕನೂ, ಚೆನ್ನಾಗಾಗತ್ತೆ. ಈ ಥರ ಬೇಯಿಸ್ಕೊಳ್ಳಿ.
ನೋಡಿ ಗೈಸ್, ಹಲಸಿನ ಬೀಜ ಕೂಡ ನಾವು ವೇಸ್ಟ್ ಮಾಡೋ ಹಾಗಿಲ್ಲ, ಅಷ್ಟು ಒಂದು ಅದ್ಭುತವಾದಂಥ ಒಂದು ರೆಸಿಪಿನ ಮಾಡ್ಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಾಗತ್ತೆ ಅಂತ ನೀವು ಒಂದು ಸಲ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಹಲಸಿನ ಬೀಜದ ಒಡಪೆ ಹೇಗೆ ಮಾಡೋದು, ತುಂಬ ಈಸಿಯಾಗಿ ನಾವೆಲ್ಲ ತರಕಾರಿಗಳನ್ನೆಲ್ಲ ಹಾಕಿ ಮಾಡ್ತೀವಲ್ವ, ಅಂದರೆ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಅದನ್ನೆಲ್ಲ ಹಾಕಿ ಮಾಡ್ತೀವಲ್ಲ, ಅದೇ ಥರ ಇದು ಹಲಸಿನ ಬೀಜದ ಒಡಪೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends. ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.